ಬರಿಯ ಬುದ್ಧಿವಿಮರ್ಶೆಗರಿದು ಜೀವನತತ್ತ್ವ ಪರಿಶೋಧಿಸುವರಾರು ಬುದ್ಧಿಋಜುತೆಯನು ಸ್ಫುರಿಸುವುದದೆಂದೊ ತಾನೇ ಮಿಂಚುಬಳ್ಳಿವೊಲು ಪರತತ್ವ ಮನದೊಳಗೆ ಮಂಕುತಿಮ್ಮ. ಮಂಕುತಿಮ್ಮನ ಈ ಕಗ್ಗವು ಜೀವನದ ತತ್ವಗಳನ್ನು ಬುದ್ಧಿಯಿಂದ ಮಾತ್ರ ಅರ್ಥ ಮಾಡಿಕೊಳ್ಳುವುದು ಅಸಾಧ್ಯ ಎಂದು ಹೇಳುತ್ತದೆ. ಅವರ ಪ್ರಕಾರ ಜೀವನದ ಸತ್ಯವನ್ನು ಅರಿಯಲು ಬುದ್ಧಿಯ ಜೊತೆಗೆ ಮನಸ್ಸಿನ ಪ್ರೇರಣೆಯೂ ಅಗತ್ಯ. ಬರಿಯ ಬುದ್ಧಿ ವಿಮರ್ಶೆಗರಿದು ಜೀವನತತ್ವ ಪರಿಶೋಧಿಸುವರಾರು. ಈ ವಾಕ್ಯದ ಅರ್ಥವೆಂದರೆ ಕೆಲವರು ಜೀವನದ ಆಳವಾದ ಅರ್ಥವನ್ನು ಅರಿಯಲು, ಅದರ ತತ್ವಗಳನ್ನು ಅರ್ಥಮಾಡಿಕೊಳ್ಳಲು ತಮ್ಮ ಬುದ್ಧಿಯನ್ನೇ ಅವಲಂಬಿಸುತ್ತಾರೆ. ಅಂದರೆ ಅವರು ತಮ್ಮ ಯೋಚನಾ ಶಕ್ತಿ, ತಾರ್ಕಿಕತೆ ಮತ್ತು ವಿಶ್ಲೇಷಣಾತ್ಮಕ ಕೌಶಲ್ಯಗಳ ಮೂಲಕ ಜೀವನದ ಬಗ್ಗೆ ತಿಳಿದುಕೊಳ್ಳಲು ಪ್ರಯತ್ನಿಸುತ್ತಾರೆ. ಅವರು ಭಾವನೆಗಳು, ಅನುಭವಗಳು ಅಥವಾ ಇತರ ಮಾನವೀಯ ಅಂಶಗಳನ್ನು ಕಡಿಮೆ ಗಮನಿಸಬಹುದು. ಜೀವನದ ತತ್ವಗಳನ್ನು ಅರ್ಥಮಾಡಿಕೊಳ್ಳಲು ಬುದ್ಧಿಯನ್ನು ಬಳಸುವುದು ಒಳ್ಳೆಯದು. ಆದರೆ ಬುದ್ಧಿಯ ಜೊತೆಗೆ ಭಾವನೆಗಳು, ಅನುಭವಗಳು ಮತ್ತು ಇತರ ಮಾನವೀಯ ಅಂಶಗಳನ್ನು ಸಹ ಗಮನಿಸುವುದು ಮುಖ್ಯ. ಜೀವನವು ಸಂಕೀರ್ಣವಾಗಿದೆ ಮತ್ತು ಅದನ್ನು ಒಂದೇ ದೃಷ್ಟಿಕೋನದಿಂದ ನೋಡುವುದು ಸಾಧ್ಯವಿಲ್ಲ. ಆದ್ದರಿಂದ ಬುದ್ಧಿ ಮತ್ತು ಭಾವನೆಗಳ ಸಮತೋಲನವನ್ನು ಕಾಯ್ದುಕೊಳ್ಳುವುದು ಮುಖ್ಯ. ಬುದ್ಧಿ ಮತ್ತು ಯೋಚನಾ ಶಕ್ತಿ, ವಿಶ್ಲೇಷಣಾತ್ಮಕ ಕೌಶಲ್ಯ ಮತ್ತು ನಿರ್ಧಾರ ತೆಗೆದುಕೊಳ್ಳುವ ಸಾಮರ್ಥ್ಯ. ಇದು ನಮಗೆ ಸರಿ ಮತ್ತು ತಪ್ಪು ಎಂದು ನಿರ್ಧರಿಸಲು ಸಹಾಯ ಮಾಡುತ್ತದೆ. ಋಜುತೆ ಎಂದರೆ ನೈತಿಕತೆ, ಪ್ರಾಮಾಣಿಕತೆ ಮತ್ತು ಸತ್ಯವನ್ನು ಹೇಳುವ ಗುಣ. ಇದು ನಮ್ಮ ಆಲೋಚನೆಗಳು ಮತ್ತು ಕ್ರಿಯೆಗಳು ನೈತಿಕವಾಗಿ ಸರಿಯಾಗಿದೆಯೇ ಎಂದು ನಿರ್ಧರಿಸಲು ಸಹಾಯ ಮಾಡುತ್ತದೆ. ಬುದ್ಧಿ ಯಾವಾಗಲೂ ಸರಿಯಾದ ಮಾರ್ಗವನ್ನು ತೋರಿಸುತ್ತದೆಯೇ? ಇದಕ್ಕೆ ಸರಳವಾದ ಉತ್ತರವಿಲ್ಲ. ಕೆಲವು ಸಂದರ್ಭಗಳಲ್ಲಿ ಬುದ್ಧಿ ನಮಗೆ ಸರಿಯಾದ ಮಾರ್ಗವನ್ನು ತೋರಿಸುತ್ತದೆ. ಬುದ್ಧಿ ನಮಗೆ ಒಳ್ಳೆಯ ಸಲಹೆಗಾರ, ಆದರೆ ಅದು ಮಾತ್ರ ಸಾಕಾಗುವುದಿಲ್ಲ. ಜೀವನದಲ್ಲಿ ಸರಿಯಾದ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ನಾವು ನಮ್ಮ ಭಾವನೆಗಳು, ಅನುಭವಗಳು, ಸಾಮಾಜಿಕ ಒತ್ತಡ ಮತ್ತು ನೈತಿಕ ಮೌಲ್ಯಗಳನ್ನು ಸಹ ಗಮನಿಸಬೇಕು. ಸ್ಫುರಿಸುವುದೆಂದೋ ತಾನೇ ಮಿಂಚು ಬಳ್ಳಿವೊಲು. ಈ ಮಾತು ಜೀವನದ ಸತ್ಯಗಳನ್ನು ಅರಿಯುವ ಪ್ರಕ್ರಿಯೆಯನ್ನು ಬಹಳ ಸುಂದರವಾಗಿ ವರ್ಣಿಸುತ್ತದೆ. ಸ್ಫೂರ್ತಿ ಎಂದರೆ ಒಂದು ಕ್ಷಣದಲ್ಲಿ ಬರುವ ಆಳವಾದ ಅರಿವು ಅಥವಾ ಅಂತರ್ದೃಷ್ಟಿ. ಇದು ಒಂದು ರೀತಿಯ ಪ್ರಕಾಶಮಾನವಾದ ಆಲೋಚನೆ. ಇದು ನಮ್ಮನ್ನು ಹೊಸ ದೃಷ್ಟಿಕೋನದಿಂದ ಜೀವನವನ್ನು ನೋಡುವಂತೆ ಮಾಡುತ್ತದೆ. ಮಿಂಚು ಹೇಗೆ ಅನಿರೀಕ್ಷಿತವಾಗಿ ಕಾಣಿಸಿಕೊಂಡು ಕಣ್ಮರೆಯಾಗುತ್ತದೋ ಹಾಗೆ ಸ್ಫೂರ್ತಿಯೂ ಸಹ ಅನಿರೀಕ್ಷಿತವಾಗಿ ಬಂದು ಹೋಗಬಹುದು.
ನಾವು ಅದನ್ನು ಹುಡುಕುತ್ತಿರುವಾಗ ಅದು ಬರುವುದಿಲ್ಲ, ಆದರೆ ನಾವು ಅದನ್ನು ಕಡಿಮೆ ನಿರೀಕ್ಷಿಸುವಾಗ ಅದು ಬಂದುಬಿಡುತ್ತದೆ. ಸ್ಫೂರ್ತಿ ಜೀವನದಲ್ಲಿ ಬಹಳ ಮುಖ್ಯವಾದ ಅಂಶ. ಇದು ನಮಗೆ ಜೀವನದ ಸತ್ಯಗಳನ್ನು ಅರಿಯಲು ಮತ್ತು ನಮ್ಮನ್ನು ಬದಲಾಗುವಂತೆ ಮಾಡಲು ಸಹಾಯ ಮಾಡುತ್ತದೆ. ಆದ್ದರಿಂದ ನಾವು ಸ್ಫೂರ್ತಿಯನ್ನು ಪಡೆಯಲು ಪ್ರಯತ್ನಿಸಬೇಕು. ನಾವು ಹೊಸ ವಿಷಯಗಳನ್ನು ಕಲಿಯಬೇಕು, ಹೊಸ ಜನರನ್ನು ಭೇಟಿಯಾಗಬೇಕು ಮತ್ತು ಹೊಸ ಅನುಭವಗಳನ್ನು ಪಡೆಯಬೇಕು. ಈ ಎಲ್ಲ ಕ್ರಿಯೆಗಳು ನಮ್ಮ ಮನಸ್ಸನ್ನು ತೆರೆದುಕೊಳ್ಳಲು ಮತ್ತು ಸ್ಫೂರ್ತಿಯನ್ನು ಪಡೆಯಲು ಸಹಾಯ ಮಾಡುತ್ತದೆ. ಪರತತ್ವ ಮನದೊಳಗೆ ಎಂಬ ಮಾತು ಜೀವನದ ಆಳವಾದ ಅರ್ಥ ಮತ್ತು ಸತ್ಯವು ನಮ್ಮ ಮನಸ್ಸಿನೊಳಗೇ ಅಡಗಿದೆ ಎಂಬ ಆಧ್ಯಾತ್ಮಿಕ ಮತ್ತು ತಾತ್ವಿಕ ಸಿದ್ಧಾಂತವನ್ನು ಸೂಚಿಸುತ್ತದೆ. ನಮ್ಮ ಮನಸ್ಸು ಒಂದು ಅನಂತ ಸಾಗರದಂತೆ. ಅದರ ಆಳದಲ್ಲಿ ಅನೇಕ ರಹಸ್ಯಗಳು, ಭಾವನೆಗಳು ಮತ್ತು ಜ್ಞಾನಗಳು ಅಡಗಿರುತ್ತವೆ. ನಾವು ನಮ್ಮ ಮನಸ್ಸನ್ನು ಆಳವಾಗಿ ವಿಶ್ಲೇಷಿಸಿದಾಗ ಮಾತ್ರ ಜೀವನದ ನಿಜವಾದ ಅರ್ಥವನ್ನು ಅರಿಯಬಹುದು. ಹೆಚ್ಚಿನ ಜನರು ಬಾಹ್ಯ ಜಗತ್ತಿನಲ್ಲಿ ಸಂತೋಷವನ್ನು ಹುಡುಕುತ್ತಾರೆ, ಆದರೆ ನಿಜವಾದ ಸಂತೋಷ ಮತ್ತು ಶಾಂತಿ ನಮ್ಮೊಳಗೇ ಇರುತ್ತದೆ. ನಾವು ನಮ್ಮ ಆಂತರಿಕ ಜಗತ್ತಿನತ್ತ ಗಮನ ಹರಿಸಿದಾಗ ಮಾತ್ರ ನಿಜವಾದ ಸಂತೋಷವನ್ನು ಅನುಭವಿಸಬಹುದು. ಪರತತ್ವ ಮನದೊಳಗೆ ಎಂಬ ಮಾತು ನಮಗೆ ನಮ್ಮೊಳಗಿನ ಶಕ್ತಿಯನ್ನು ಅರಿತುಕೊಳ್ಳಲು ಮತ್ತು ಸಂತೋಷದ ಜೀವನವನ್ನು ನಡೆಸಲು ಪ್ರೇರೇಪಿಸುತ್ತದೆ. ನಮ್ಮ ಮನಸ್ಸು ಅನ್ವೇಷಿಸುವ ಪ್ರಯಾಣವು ಸುಲಭವಲ್ಲದಿದ್ದರೂ ಅದು ಜೀವನದ ಅತ್ಯಂತ ಪರಿಪೂರ್ಣ ಅನುಭವಗಳಲ್ಲಿ ಒಂದಾಗಿದೆ. ಜೀವನದ ಸತ್ಯವನ್ನು ಪುಸ್ತಕಗಳಿಂದ ಅಥವಾ ಬೇರೆಯವರ ಮಾತುಗಳಿಂದ ಕಲಿಯಲು ಸಾಧ್ಯವಿಲ್ಲ. ಅದನ್ನು ನಾವು ನಮ್ಮದೇ ಅನುಭವದ ಮೂಲಕ ಅರಿಯಬೇಕು. ಜೀವನದಲ್ಲಿ ಬರುವ ಎಲ್ಲ ಅನುಭವಗಳಿಂದ ಪಾಠ ಕಲಿಯಬೇಕು. ನಮ್ಮೊಳಗಿನ ಆಧ್ಯಾತ್ಮಿಕತೆಯನ್ನು ಅರಿಯಲು ಪ್ರಯತ್ನಿಸಬೇಕು. ಜೀವನದ ಅಂತಿಮ ಸತ್ಯವನ್ನು ಅರಿಯಲು ಆಧ್ಯಾತ್ಮಿಕ ಅರಿವು ಅಗತ್ಯ. ಮಂಕುತಿಮ್ಮನ ಈ ಕಗ್ಗವು ನಮಗೆ ಜೀವನದ ಸತ್ಯವನ್ನು ಅರಿಯಲು ಮಾರ್ಗದರ್ಶನ ನೀಡುತ್ತದೆ.